ಇವರು ಆಡಳಿತ ನಡೆಸಲಿಕ್ಕೆ ಯೋಗ್ಯರ ಇವರು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಐ ಹ್ಯಾಡ್ ಸ್ಕ್ವೇರ್ಲಿ ರೆಸ್ಪಾನ್ಸಿಬಲ್ ಅಂತ ಮಾಡಬೇಕಂತ ಕೇಳ್ಕೊಂತವ್ರನ್ನು ಕರೆಸಿದ್ದರು ಮೊದಲೇದಾಗಿ ಉಪಮುಖ್ಯಮಂತ್ರಿ ಎಂದು ಒಂದು ಕ್ಷಣ ಕಾಯಿಲಾಗದೆ ರಾಜೀನಾಮೆ ಕೊಡಬೇಕು ಎರ್ಕೊಳ್ಳೋರು ಕೆಳಗಡೆ ಅಂದರೆ ಸ್ನಾನ ಮಾಡೋವ್ರ ಕೆಳಗೆ ತಲೆ ಮೇಲೆ ಸ್ನಾನ ಮಾಡೋವ್ರ ಕೆಳಗಡೆ ಕೂತ್ಕೊಳ್ಳಿ ಅ ಅವ್ರನ್ನ ಉಪಮುಖ್ಯಮಂತ್ರಿ ಸ್ಥಾನದಿಂದ ಬಗ್ಗೆ ಹಾಕಿ ಎನ್ಕ್ವೈರಿ ಮಾಡ್ತಾರೆ ಮತ್ತು ಪೊಲೀಸ್ ಇಲಾಖೆಯವರು ನಿರಾಕರಿಸಿದ ನಂತರ ನೀವು ಸಂಡೇನ ಅಂತ ಕೇಳ್ಕೊಳ್ತಾರೆ ಅದನ್ನು ತರಿಸಿದ್ದಾರು ನೀವು ಬೆಳಿಗ್ಗೆ ಟ್ವೀಟ್ ಮಾಡ್ತಾರೆ ನಾಲ್ಕು ಗಂಟೆಗೆ ನಾ ಅದನ್ನು ಅವ್ರು ಹೋಗಿ ರಿಸೀವ್ ಮಾಡ್ತಾರೆ ಅವರ ತಪ್ಪು ಮುಂದೆ ಅಜೆಪ್ಪ ಅವರೇನೋ ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಗೆಲ್ಲಿಸಿದ ರೀತಿಯಲ್ಲಿ ಅವರೇನು ತಮ್ಮನ್ನು ತಾವು ಕೋಚ್ ಅಂದ್ಕೊಂಡಿದ್ದರು ನಾನು ಒಬ್ಬರಿಂದ ನಾನು ಎನ್ತಿದ್ದೇನೆ ಹಿಂದೆ ನಾನು ಒಬ್ಬ ನಮ್ಮಲ್ಲಿ ಗಾದಿ ಮಾತು ಎರ್ಕೊಳ್ಳೋ ಕೆಳಗಡೆ ಅಂದ್ರೆ ಸ್ನಾನ ಮಾಡೋರು ತಲೆ ಮೇಲೆ ಸ್ನಾನ ಮಾಡೋರು ಕೆಳಗಡೆ ಕೂತ್ಕೊಳ್ಳೋದು ಅವಾಗ ನಮಗೂ ಸ್ಥಾನ ಆಯಿತು ಅದಕ್ಕೆ ನಮ್ಮ ಭಾಷೆಗಿರಲು ಎರಡು ಕೂಡ ಮುಖ್ಯ ಡಬ್ಬುದು ಅಂತ ಅದಕ್ಕೆ ಔಟ್ಗೆದ ನಂತರ ನಿಮಗೆ ಅದರಲ್ಲಿ ಕ್ರೆಡಿಟ್ ಕ್ರೆಡಿಟ್ಟುಗಳು ಚಟಾನಿ ಆ ಉಪಮುಖ್ಯಮಂತ್ರಿ ಏನು ಮಾಡ್ತೀರಿ ನಮ್ಮ ಸಿದ್ದರಾಮಯ್ಯನವರೇ ನೀವು ಕರೆ ಕೊಟ್ಟದಕ್ಕೆ ನೀವ್ಯಾವ ನೈತಿಕ ಹೊಣೆ ಹೊರತೀರಿ ಅಲ್ಲಿ ಹೋಗಿ ರಿಸೀವ್ ಮಾಡಿಕೊಂಡು ಆ ಐ ಪಿ ಎಲ್ ಕಪ್ ಕಪ್ ಅಂದ್ರೆ ಮುಚ್ಚುಕೊಂಡ್ರಲ್ಲಿ ಎಲ್ಲರೂ ಅವ್ರಿಗೆ ನಾಚಿಕೆ ಮಾಡಿರೋದಿಲ್ಲ ಪುರಿಪುರಿ ಸಸ್ಪೆಂಡ್ ಮಾಡಿ ಬಾರಿ ದೊಡ್ಡ ಸಾಹಸ ತೋರಿಸ್ತಾ ಇದ್ದೀವಿ ಆಯ್ತು ಅವ್ರದ್ದು ತಪ್ಪಿದೆ ಅಂತ ನಿಮ್ಗೆ ಅನಿಸಿದ್ರೆ ಓಕೆ ಒಂದು ತಪ್ಪು ಕರೆ ಕೊಟ್ಟಿದ್ದು ಮತ್ತು ಏರ್ಪೋರ್ಟ್ ಇರೋದು ಆ ನಂತರ ಸಿಂಹಸ್ವಾಮಿ ಕ್ರೀಡಾಂಗಣಕ್ಕೂ ವರ್ಚಾರಿ ಇರೋದು ಮುಖ್ಯಮಂತ್ರಿ ಒಂದು ಸ್ವಲ್ಪ ಏನಾದರೂ ಕಾಮನ್ ಸತ್ತಿರೋ ಅಂತ ಗೊತ್ತಾದ ಮೇಲೆ ಹೋಗಿದ್ದಾರೆ ಓಕೆ ಅವ್ರೇನೋ ಮಾಡಿಕೊಂಡ್ರಪ್ಪ ಸತ್ತಿರೋದು ಗೊತ್ತಾಗ ಅವ್ರು ನಾನು ಏನೇನೋ ಕಾರಣ ಹೇಳ್ಬೋದು ನಮ್ಗೆ ಗೊತ್ತಾಗಿರಲಿಲ್ಲ ಅನ್ಬೋದು ಮತ್ತೊಂದು ಅನ್ಬೋದು ಏನೋ ಹೇಳ್ಬೋದು ಯಾರು ಇಂಡಿವಿಜುವಲ್ಸ್ ಯಾರ ನೋಟ್ ಗೌರ್ಮೆಂಟ್ ಅವ್ರು ವೈಯಕ್ತಿಕ ಅವರು ತಪ್ಪದು ಆದರೂ ಮಾಡಿದ್ದು ಪ್ಲೇಯರ್ಸು ಮಾಡಿದ್ದು ತಪ್ಪು ಆದ್ರೆ ಅಟ್ ದಿ ಸೇಮ್ ಟೈಮ್ ನಿಮ್ಮ ಉಪಮುಖ್ಯಮಂತ್ರಿ ಹಾಕೋದ್ರೆ ಪರ್ಮಿಷನ್ ಕೊಟ್ಟಿಲ್ಲ ಅಂತಾದ್ರೆ ದಯಾನಂದ್ ನಿಮ್ಮ ಉಪಮುಖ್ಯಮಂತ್ರಿ ಹಾಕೋದ್ರು ಈ ಹಿಂದೆ ವಾಲ್ ಮೂಡಾ ನಡೆದಾಗ ನೀವ್ಯಾರ ಮೇಲೆ ಕ್ರಮ ತೆಗೆದುಕೊಂಡಿಲ್ಲ ಅವಾಗೂ ಅಧಿಕಾರಿಗಳ ಮೇಲೆ ಜವಾಬ್ದಾರಿ ವಾಲ್ಮೀಕಿ ಹಗರಣ ನಂತರ ಅಧಿಕಾರಿಗಳು ಯಾಕಂದ್ರೆ ನಿಮ್ದೇ ಇನ್ವಾಲ್ವ್ಮೆಂಟ್ ಇತ್ತು ವಾಲ್ಮೀಕಿ ಹಗರಣ ನಡೆದ ನಂತರವೂ ಸಹಿತ ನಿಮ್ಮ ಹೈಕಮಾಂಡದ್ದು ಇನ್ವಾಲ್ವ್ಮೆಂಟ್ ಇತ್ತು ದುಡ್ಡು ನೀವು ಲೋಕಸಭಾ ಚುನಾವಣೆ ಕೊಟ್ಟಿದ್ರಿ ಯಾವಾಗ ಅವರು ಕ್ರಮ ತೆಗೆದುಕೊಂಡು ಕೋರ್ಟ್ ಗೊತ್ತಾ ಆವಾಗ ತಗೊಂಡ್ರು ಈಗ ನಿನ್ನೆ ಕೋರ್ಟ್ನವರು ಸುವ ಕೇಸ್ ತೊಗೊಂಡು ನಂತರ ಇದಕ್ಕಿದ್ದಂಗೆ ಆ್ಯಕ್ಟಿವ್ ಆಗಿ ಸಸ್ಪೆಂಡ್ ಮಾಡ್ತಾರೆ ನಿಮ್ದೇನು ಜವಾಬ್ದಾರಿ ನಿಮ್ಗೆ ಕರೆ ಕೊಟ್ಟಿರಲಿಲ್ಲ ನೀವು ಕ್ಷಮ ಕೇಳಿದ್ದೀರಾ ಹೋಗಲಿ ನಾನು ಕರೆ ಕೊಟ್ಟು ತಪ್ಪಾಯ್ತು ಅಂತ ನಿಮ್ಮ ಉಪಮುಖ್ಯಮಂತ್ರಿ ಹೇಳಿದ್ರ ಮತ್ತು ನನಗೆ ಗೊತ್ತಿರೋ ಮಟ್ಟಿಗೆ ಈ ಐ ಪಿ ಎಲ್ ತಂಡ ಆರ್ ಸಿ ಬಿ ತಂಡ ಅವರು ನೆಕ್ಸ್ಟ್ ಏನೋ ಮಾಡಕ್ ತಯಾರಿರಲಿಲ್ಲ ಇವರೇ ಒತ್ತಡ ಹಾಕಿ ಅವರನ್ನ ಕರೆಸಿ ಮಾಡಿದ್ದಾರೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಐ ಹ್ಯಾಡ್ ಟೆಮ್ ಸ್ಕ್ವೇರ್ಲಿ ರೆಸ್ಪಾನ್ಸಿಬಲ್ ಅವರು ಜವಾಬ್ದಾರರು ಇದಕ್ಕೆ ಮೊದೇದಾಗಿ ಉಪಮುಖ್ಯಮಂತ್ರಿ ಎಂದು ಒಂದು ಕ್ಷಣ ಕಾಯಲಾರದೆ ರಾಜೀನಾಮೆ ಕೊಡಬಹುದು ನಾಟ್ ಇವನ್ ಎ ಸಿಂಗಲ್ ಮೂಮೆಂಟ್ ಹಿ ಹ್ಯಾಸ್ ರೈಟ್ ಟು ಕಂಟಿನ್ಯೂ ಇನ್ ಇಟ್ ಪೋಸ್ಟ್ ಏನದು ಅದು ಅಲ್ಲಿ ಯಾರಿಗೂ ಹೋಗಿ ಗುಂಡಾಗ್ರತೆ ನೋಡೋದು ಹೊಡೆಯೋದು ಇವರು ಆಡಳಿತ ನಡೆಸಲಿಕ್ಕೆ ಯೋಗ್ಯರ ಇವರು ಇದ್ರ ಜೊತೆಗೆ ಇವ್ರ ಮಕ್ಕಳು ಇವ್ರ ಮೊಮ್ಮಕ್ಕಳು ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ ಚಿರಾಯು ಕನ್ನಡ ಟಿವಿ ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ